ಈ ಪಾಪಿ ಜನರ ಹಾಳು ದುನಿಯ ಜೀವಂತ ಸುಡುಗಾಡು, ಎಲ್ಲಾರು ಬದುಕಿದ್ದು ಸತ್ತೋರು.
ಸಕ್ಕರೆ ನಾಡು ಮಂಡ್ಯದಲ್ಲೊಂದು ಕೃತ್ಯ ನಡೆದು ಹೋಗಿದೆ. ಅಪ್ರಾಪ್ತ ಮಗಳನ್ನ ಗರ್ಭಿಣಿ ಮಾಡಿರುವ ತಂದೆ ಅಪ್ಪನ ಪೈಶಾಚಿಕ ಕೃತ್ಯ ತಿಳಿದು ನಡು ರಸ್ತೆಯಲ್ಲೇ ಹಿಗ್ಗಾಮುಗ್ಗಾ ಥಳಿಸಿರುವ ಸಾರ್ವಜನಿಕರು. ಮಂಡ್ಯ ನಗರದ ಗುತ್ತಲು ಬಡಾವಣೆಯಲ್ಲಿ ಈ ಘಟನೆ ನಡೆದಿದ್ದು, ಮುನೀರ್ ತನ್ನ ಅಪ್ರಾಪ್ತ ಮಗಳನ್ನ ಗರ್ಭಿಣಿ ಮಾಡಿದ್ದಾರೆ. ನಿನ್ನೆ ಗರ್ಭಿಣಿಯಾದ ಬಾಲಕಿಯಿಂದ ಕುಟುಂಬಸ್ಥರಿಗೆ ಮಾಹಿತಿ ತಿಳಿದಿದ್ದು, ಮುನೀರ್ನನ್ನ ಪ್ರಶ್ನಿಸಿದಾಗ ಮುನೀರ್ ತಪ್ಪೊಪ್ಪಿಕೊಂಡಿದ್ದಾರೆ. ಅಪ್ಪನೇ ಮಗಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ ವಿಚಾರ ತಿಳಿದು ಧರ್ಮದೇಟುಗಳು ಸಿಕ್ಕಿದೆ. ವಿಚಾರ ತಿಳಿದ ಮಂಡ್ಯ ಈಸ್ಟ್ ಪೊಲೀಸ್ ಠಾಣೆ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿ ಮುನೀರ್ನನ್ನ ಥಳಿಸಿ ಸಾರ್ವಜನಿಕರು ಪೊಲೀಸ್ ವಶಕ್ಕೆ ನೀಡಿದ್ದಾರೆ.
ಏನಾಗ್ಬೇಕಮ್ಮ? ಏನಪ್ಪ?